ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ತಾವು ದಯವಿಟ್ಟು ಮರಿಬೇಡಿ. ನನ್ನ ಪ್ರತಿ ವಿಡಿಯೋವನ್ನು, ವಿಶ್ಲೇಷಣೆಯನ್ನು ತಾವು ನೋಡಬೇಕು. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಶ್ರೀರಕ್ಷೆ. ನಮ್ಮದು ಸ್ವತಂತ್ರ ಪತ್ರಿಕೋದ್ಯಮ, ನಮ್ಮದು ಗೋಧಿ ಮೀಡಿಯಾ ಅಲ್ಲ. ಯಾರನ್ನು ತೃಪ್ತಿಪಡಿಸುವುದಕ್ಕಾಗಿ ನಾವು ಮಾತನಾಡಲ್ಲ. ಎನಿವೆ, ವಿದೇಶಾಂಗ ನೀತಿ ಅನ್ನೋದಿದೆಯಲ್ಲ, ಅದಕ್ಕೆ ದೀರ್ಘಕಾಲೀನವಾದ ಆಲೋಚನೆ ಬೇಕು. ತಕ್ಷಣದ ಪ್ರಚಾರಕ್ಕಾಗಿ ನಾವು ವಿದೇಶಾಂಗ ನೀತಿಯನ್ನು ಬಳಸಿಕೊಂಡ್ರೆ ಪ್ರಚ ಪ್ರಯೋಜನ ಇಲ್ಲ. ಇನ್ನು ಹತ್ತು ವರ್ಷ, ಇಪ್ಪತ್ತು ವರ್ಷದ ನಂತರ ನಮ್ಮ ದೇಶ ಎತ್ತ ಸಾಗುತ್ತೆ ಅದು ಬಹಳ ಮುಖ್ಯ. ಯಾವುದೋ ಒಂದು ಇವೆಂಟ್ ಮಾಡಿ ಮಿಂಚಿಬಿಟ್ಟು ನಾ ಸಾವಿರಾರು ಕೋಟಿ ವೆಚ್ಚ ಮಾಡಿ, ಈ ಜಿ ಟ್ವೆಂಟಿಗೆ ನಾಲ್ಕು ಸಾವಿರ ಕೋಟಿ ಅತಿ ಹೆಚ್ಚು ಹಣ ಖರ್ಚಾಗಿದೆ ಅಂತ ವರದಿ ಇದೆ. ಅದು ಯಾವ ಫಲಿತಾಂಶವನ್ನು ನೀಡಲ್ಲ. ನಾವು ನಾಟಕ ನೋಡಿ ಬರ್ತೀವಿ, ಒಂದು ಮುಗಿದೋಯ್ತು, ಒಂದೆರಡು ದಿವಸ ನಾಟಕದ ಬಗ್ಗೆ ಮಾತಾಡ್ತೀವಿ, ಅಲ್ಲಿ ಪರಿಚಯ ಮುಗೀತು, ಗಾಡ್ ಕೇಸ್. ನಾನು ಈ ಮಾತು ಆಡುವುದಕ್ಕೆ ಕಾರಣ ಇದೆ. ಇವತ್ತು ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರು ನೀಡಿರುವ ಒಂದು ಹೇಳಿಕೆ ಅದು ಭಾರತಕ್ಕೆ ಆಘಾತವನ್ನು ಉಂಟು ಮಾಡಿದೆ, ಅನುಮಾನವೇ ಬೇಕಾಗಿಲ್ಲ. ಸೌದಿ ಅರೇಬಿಯಾ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ನಿಲುವನ್ನು ಬದಲಿಸಿದೆ ಅಂತ. I O C meeting ಏನಿದೆ, I O S C ಮೀಟಿಂಗ್ನ ಹಿನ್ನೆಲೆಯಲ್ಲಿ ಮಾತನಾಡಿದ ಸೌದಿ ಅರೇಬಿಯಾದ ವಿದೇಶಾಂಗ ಸಚಿವರು ಜಮ್ಮು ಮತ್ತು ಕಾಶ್ಮೀರದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ಏನಿದೆ ಅದರ ವಿವಾದ ಈ ಪ್ರದೇಶದ ಶಾಂತಿಗೆ ಭಂಗವನ್ನು ಉಂಟು ಮಾಡುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದನ್ನು ಮಾತುಕತೆಯ ಮೂಲಕ ಬಗೆಹರಿಸಬೇಕು ಅಂತ. ಇನ್ನೊಂದು, ಯು ಎನ್ ಜನರಲ್ ಅಸೆಂಬ್ಲಿಯಲ್ಲಿ ಟರ್ಕಿ ಅಧ್ಯಕ್ಷರು ಮಾತನಾಡಿದರು. ಅವರು ಕೂಡ ಜಮ್ಮು ಮತ್ತು ಕಾಶ್ಮೀರದ ವಿಚಾರವನ್ನು ಪ್ರಸ್ತಾಪ ಮಾಡಿ ಭಾರತ ಮತ್ತು ಪಾಕಿಸ್ತಾನ ಮಾತುಕತೆಯಿಂದ ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂದರು. ಟರ್ಕಿಯನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿಲ್ಲ. ಗವ ಟರ್ಕಿ ಮೊದಲಿಂದಲೂ ಈ ಸ್ಟ್ಯಾಂಡನ್ನು ತೆಗೆದುಕೊಂಡ್ಬಂದಿದೆ. ಆದರೆ ಸೌದಿ ಅರೇಬಿಯಾ ಭಾರತದ ಆಪ್ತ ಮಿತ್ರ ಅಂದರು. ಸೌದಿ ಅರೇಬಿಯಾಕ್ಕೆ ನಮ್ಮ ಪ್ರಧಾನಿ ಹೋದರು, ಅವರಿಗೆ ಅತ್ಯುಚ್ಚ ಒಂದು ಪ್ರಶಸ್ತಿಯನ್ನು ಕೊಡಲಾಯಿತು. ಜಿ ಟ್ವೆಂಟಿ ಸಂದರ್ಭದಲ್ಲಿ ಬಂದಂತಹ ಸೌದಿ ಅರೇಬಿಯಾದ ಎಂ ಬಿ ಎಸ್ ಪ್ರಿನ್ಸ್ ಏನಿದ್ದಾರೆ ಅವರಿಗೆ ರಾಜಾತಿಥ್ಯ ನೀಡಲಾಯಿತು. ಆದರೆ ಪರಿಸ್ಥಿತಿ ಬದಲಾಗಿಲ್ಲ. ರಾಜಾತಿಥ್ಯದ ಮೂಲಕ ವಿದೇಶಾಂಗ ನೀತಿ ಬದಲಾಗಲ್ಲ, ಇದು ಆಘಾತಕಾರಿಯಾದದ್ದು. ಜಿ ಟ್ವೆಂಟಿ ಸಮಾವೇಶ ಏನಿದೆ ಅದು ಯಶಸ್ವಿ ಸಮಾವೇಶ ಅಂತ ಬಿ ಜೆ ಪಿ ಮಾಧ್ಯಮಗಳು, ಗೋಧಿ ವಿದ್ಯಾ ಮಾಧ್ಯಮಗಳು ಎಲ್ಲ ಹೊಡ್ಕೊಂಡು, ಯಾವುದು ಯಶಸ್ವಿ? ದೆಹಲಿಯಲ್ಲಿ ನಡೆದ ಜಿ ಟ್ವೆಂಟಿ ಸಮಾವೇಶಕ್ಕೆ ಚೀನಾ ಮತ್ತು ರಷ್ಯಾ ಬರಲೇ ಇಲ್ಲ ಜಿ ಟ್ವೆಂಟಿಯಲ್ಲಿ. ಇದರಲ್ಲಿ ಪಾಲ್ಗೊಂಡಿದ್ದ ಕೆನಡಾ ಏನಿದೆ ಈಗ ಭಾರತಕ್ಕೆ ಆಘಾತಕಾರವಾದ ಹೇಳಿಕೆಯನ್ನು ನೀಡಿದೆ. ಸೌದಿ ಅರೇಬಿಯಾ, ಸಾರಿ ಕೆನಡಾ ಅಲ್ಲ, ಕೆನಡಾ ಮತ್ತು ಭಾರತ ಸಂಬಂಧ ಕೆಟ್ಟೋಗಿ ಮುಗಿದೋಗ್ಬಿಟ್ಟಿದೆ. ಟರ್ಕಿ ಅಧ್ಯಕ್ಷರು ಬಂದಿದ್ದರು, ಅಲ್ಲಿ ಹೋಗಿ ಟೋಪಿ ತಿರುಗಿ ಹಾಕಿದ್ರು. ಯಾವ ರೀತಿಯ ಯಶಸ್ವಿ? ದೀರ್ಘಕಾಲೀನ ಆಲೋಚನೆಗಳಿಲ್ಲದ ವಿದೇಶಾಂಗ ನೀತಿ ಇಂಥ ಸ್ಥಿತಿಯನ್ನು ತರುತ್ತೆ. ಹೇಳಿಕೆಗಳು, ಭಾಷಣಗಳು, ತಿಂಡಿ, ಊಟ, ಬೆಳ್ಳಿ ತಟ್ಟೆಯಲ್ಲಿ ಬಂಗಾರ ತಟ್ಟೆಯಲ್ಲಿ ಊಟ ಕೊಡೋದು ವಿದೇಶಾಂಗ ನೀತಿ ಆಗಲ್ಲ, ಸಂತೋಷ ಪಡಿಸೋಕ್ಕಾಗಲ್ಲ. ಬಟ್ ಎನಿವೇ, ಜಿ ಟ್ವೆಂಟಿಗೆ ಬಂದ ಮೂರು ರಾಷ್ಟ್ರಗಳು ಈಗ ಭಾರತದ ವಿರುದ್ಧ ಇರುವಂತೆ ಆಗಿದೆ. You think it over. ನಾನಿವತ್ತು ಇದ್ರ ಬಗ್ಗೆ ಮಾತನಾಡ ನಾನು ಇವತ್ತು ಮಾತನಾಡುವುದು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಬಗ್ಗೆ. J D S N D A ಮೈತ್ರಿಕೂಟವನ್ನು ಸೇರಿದೆ, ಸೇರ್ತಾ ಇದೆ. ಆದರೆ ಎಲ್ಲ ಮಾಧ್ಯಮಗಳು ಹೇಳಿದ ಹಾಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಸ್ಥಾನಗಳ ಹಂಚಿಕೆ ವಿಚಾರ ಇನ್ನೂ ಫೈನಲೈಸ್ ಆಗಿಲ್ಲ. ಮುಂದಿನ ವಾರ ಇನ್ನೊಂದು ಮೀಟಿಂಗ್ ಆಗಬೇಕು ಅಂತ. ಆದರೆ ಭಾಳ ಚೆನ್ನಾಗಿತ್ತು ಕಣ್ರಿ, ನಾನು ಅದರ ಕೆಲವು ವಿವರಗಳನ್ನ ನೋಡಿದೆ. ನಡ್ಡಾ ಮತ್ತು ಅಮಿತ್ ಶಾ ಅವರನ್ನು ಕುಮಾರಸ್ವಾಮಿಯವರು ಭೇಟಿ ಮಾಡಿದ್ದು. ಅವರ ಜೊತೆಗೆ ನಾಲ್ಕು ಜನ ಇದ್ದರು. ಅದು ಇಂಪಾರ್ಟೆಂಟ್ ಅಲ್ಲ, ನನಗೆ ಇಂಪಾರ್ಟೆಂಟು ಕುಮಾರಸ್ವಾಮಿ ಅವರ ಜೊತೆಗೆ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತಮ್ಮ ಮಗನನ್ನು ಪರಿಚಯ ಮಾಡಿಕೊಟ್ರು ಕುಮಾರಸ್ವಾಮಿಯವರು ನಡ್ಡಾ ಮತ್ತು ಅಮಿತ್ ಶಾ ಅವರಿಗೆ. ಇವನು ನನ್ನ ಪುತ್ರ ನಿಖಿಲ್ ಕುರಸ್ ಕುಮಾರಸ್ವಾಮಿ ಅಂದರು. ಅವರಿಬ್ಬರು ಕೈ ಮುಗಿದ್ರು. ಹಾಗಿದ್ದರೆ ಇಂಥ ಎರಡು ಪಕ್ಷಗಳ ನಡುವಿನ ಮಾತುಕತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ಸ್ಥಾನದ ಮೂಲಕ ಪಾಲ್ಗೊಂಡಿದ್ದರು? ಯಾಕೆಂದರೆ ನಾನು ಗಮನಿಸಿದಾಗ ನಾನು ಕಂಡಿಲ್ಲ, ಅವ್ರ ಪಕ್ಷದ ಅಧ್ಯಕ್ಷ ಇಬ್ರಾಹಿಂ ಅವರಾಗಲಿ ಬೇರೆ ಯಾರೂ ಕಂಡಿಲ್ಲ. ಒಂಥರ ಕುಟುಂಬದ ನಡುವಿನ ಈ ಔತಣದ ಕೂಟದ ಟೈಪ್ ಇತ್ತು. ಸೊ ಸುಮಾರು ನಲವತ್ತು ನಿಮಿಷಗಳ ಕಾಲ ಮಾತನಾಡಿದ್ರು ಕುಮಾರಣ್ಣವರು. ಅವರಿಬ್ಬರಿಗೂ ತಲೆ ಮೇಲೆ ಮೈಸೂರು ಪೇಟ ಇಟ್ಟರು, ಹಾರ ಹಾಕಿದ್ರು, ಹಾಗೆ ಪರಿಚಯ ಮಾಡಿಕೊಟ್ರು.
ನನಗಿರುವ ಪ್ರಶ್ನೆ, ಒಂದು ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಾ ಆ ವಿಚಾರವನ್ನು ಇಟ್ಟುಕೊಂಡು ಹಲವು ಪ್ರತಿಪಕ್ಷಗಳ ಮೇಲೆ ದಾಳಿ ನಡೆಸುವ ಬಿ ಜೆ ಪಿ ಅವರ ಬಿ ಜೆ ಡಿ ಎಸ್ ಜೊತೆಗಿನ ಅಧಿಕೃತ ಸಭೆಯಲ್ಲಿ ತಂದೆ ಮಗ ಇಬ್ಬರನ್ನು ಕರೆದು ಮಾತನಾಡಿದ್ರು ಅನ್ನೋದು, ಮಗನನ್ನು ಪರಿಚಯ ಮಾಡಿಕೊಟ್ರು. ಮನುಷ್ಯ ಭವಿಷ್ಯ ಭವಿಷ್ಯದ ನಾಯಕ ನನ್ನ ನಂತರ ಜೆ ಡಿ ಎಸ್ ನಾಯಕತ್ವ ಕುಮಾರಸ್ವ ಇವನು ನಿಖಿಲ್ದೇ ಅಂತ ಕುಮಾರಣ್ಣ ಹೇಳಿದ್ರು ಇಲ್ವೋ ಗೊತ್ತಿಲ್ಲ. ಆದರೆ ಕುಟುಂಬ ರಾಜಕಾರಣ ಪ್ರತಿದಿನ ಮಾತನಾಡುವ ಮೋದಿ ಹಾಗೂ ಬಿ ಜೆ ಪಿಯವರಿಗೆ ಯಾವ ಮುಖ ಇಟ್ಕೊಂಡು ಮಾತಾಡಿದ್ರು? ಅವರು Devegowda ರ ಜೊತೆ ಮಾತಾಡಿದ್ರು I agree, ಕುಮಾರಣ್ಣ ಹತ್ರ ಓಕೆ I agree, ಮಾತಾಡಿದ್ರು ಒಪ್ಕೋಬೋದು. ಆದರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಇಟ್ಕೊಂಡು ರಾಜಕೀಯ ಚರ್ಚೆ ಮಾಡಿದ್ರು. ಸೊ ಒಟ್ಟಾರೆ ಎನ್ ಡಿ ಎ ಬಗ್ಗೆ ಏನಿದೆ, ಎನ್ ಡಿ ಎಗೆ ಈಗ ಜೆ ಡಿ ಎಸ್ ಸೇರಿದೆ ಅನ್ನೋದು. ಸೊ ಎನ್ ಡಿ ಎಗೆ ಜೆ ಡಿ ಎಸ್ ಸೇರಿದ ಮೇಲೆ ನೀವು ವಿಧಾನಸಭೆಯಲ್ಲೂ ಕೂಡ ಎನ್ ಡಿ ಎ ಇರಬೇಕು. Am I right? ಉಳಿದ ಹಲವು ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಇಂಥ ಎನ್ ಡಿ ಎಗಳಿವೆಯೋ ಅಲ್ಲಿ ಎನ್ ಡಿ ಎ ಅವರು ಜೊತೆಯಾಗಿ ಹೋರಾಟ ಮಾಡ್ತಾರೆ. ಸೊ ಕರ್ನಾಟಕ ರಾಜ್ಯ ವಿಧಾನಸಭೆಯಲ್ಲೂ ಕೂಡ B J P J D S ಒಂದಾಗಿ ಹೋರಾಟ ಮಾಡ್ತಾರೆ. ಎನ್ ಡಿ ಎ ಇವರು ಎನ್ ಡಿ ಎ ಪಾರ್ಟ್ನರ್ಸ್ ಅಂತ ಆಯಿತು. ಎನ್ ಡಿ ಎ ಪಾರ್ಟ್ನರ್ಸ್ ಆದಮೇಲೆ ವಿಧಾನಸಭೆಯ ಒಳಗಡೆ ಎನ್ ಡಿ ಎ ಶಾಸಕಾಂಗ ಪಕ್ಷದ ಸ ಪಕ್ಷ ಅಂತ ಇರಬೇಕಲ್ವ? ಈಗ ಪಾರ್ಲಿಮೆಂಟ್ನಲ್ಲೂ ಹಾಗೆ ಐತೆ ಅಲ್ವಾ, ಎನ್ ಡಿ ಎ ಇಲ್ಲಿ N D A legislature party ಇರಬೇಕು. N D A legislature party ಆದಮೇಲೆ ವಿಧಾನಸಭೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದಾಗ್ತವೆ, ಒಂದೇ ಶಾಸಕಾಂಗ ಪಕ್ಷ ಆಗತ್ತೆ. ಇದು ಒಂದೇ ಶಾಸಕಾಂಗ ಪಕ್ಷ ಆದರೆ ನನಗಿರುವ ಅನುಮಾನ, ಈ ಎನ್ ಡಿ ಎ ಶಾಸಕಾಂಗ ಪಕ್ಷದ ನಾಯಕನೋ ಚೇರ್ಮನ್ನೋ ಕುಮಾರಣ್ಣ ಆಗಬಹುದು ಅಂತ. ಅಲ್ಲಿಗೆ ರಾಜ್ಯ ಬಿ ಜೆ ಪಿ ನಾಯಕರ ತಲೆ, ಕೆಲವರ ತಲೆ ಮೇಲೆ ಟವಲ್ಲು, ಕೆಲವರ ತಲೆ ಮೇಲೆ ಚಪ್ಪಡಿ, ಕುಮಾರಣ್ಣ ಹೇಳಿದಾಗೆ ಅವ್ರು ಕೆಲಸ ಮಾಡುವ ಸ್ಥಿತಿ ನಿರ್ಮಾಣ ಆಗುವ ಚಾನ್ಸಸ್, ಸಾಧ್ಯತೆ ನನಗೆ ಕಾಣ್ತಾ ಇದೆ. ಈ ಕಾರಣಕ್ಕೆ ಇರಬೇಕು ಅನಿಸುತ್ತೆ. ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರನ್ನು ನೇಮಿಸಿಲ್ಲ, ಈ ಕಡೆ ಶಾಸಕಾಂಗ ಪಕ್ಷ ಏನಿದೆ ಅದರ ನಾಯಕನ ನೇಮಿಸಿಲ್ಲ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ನಾಯಕರನ್ನು ನೇಮಿಸಿಲ್ಲ. ಈಗ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಜೆ ಡಿ ಎಸ್ ಪಕ್ಷದವರೇ ನಾಯಕರಾಗ್ತಾರೆ ಅಥವಾ ಒಂದು ಜೆ ಡಿ ಎಸ್ ಆಗಿ ಇನ್ನೊಂದು ಬಿ ಜೆ ಪಿ ಆಗ್ತಾರೆ.
ಈ ಅನುಮಾನ ಮೂಡ್ತಾ ಇದೆ. ಆ ಅದಕ್ಕೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇದುವರೆಗೆ ದೊರಕಿರಲಿಲ್ಲ. ನಾವು fill fill in the blank ಅಂತೀವಿ ಅಥವಾ ಡಾಟ್ಸ್ಗಳನ್ನ ಸೇರಿಸಬೇಕು ಅಂತೀವಿ. ಈ ಹಲವು ಡಾಟ್ಸ್ಗಳು ಅಲ್ಲಲ್ಲಿ ಇದ್ದವು. ಈಗ ಸೇರಿಸ್ತಾ ಹೋದರೆ ಇವತ್ತಿನ ಬೆಳವಣಿಗೆಯ ನಂತರ ಒಂದು ಸೀಟ್ ಹಂಚಿಕೆಗೆ ಸಂಬಂಧಪಟ್ಟಾಗೆ ಇನ್ನೂ ಫೈನಲೈಸ್ ಆಗಿಲ್ಲ ಅನಿಸ್ತದೆ. ಯಾವ ಮಾಧ್ಯಮವೂ ಹೇಳಲ್ಲ, ಹಾಗೆ ಹೋಯ್ತು. ಇವತ್ತು ನಿನ್ನೆ ಅಂತೂ ನಾನು ನೋಡ್ತಾ ಇದ್ದೆ ಬಹುತೇಕ ಚಾನೆಲ್ಗಳನ್ನು, ನಾಳೆ ಅನೌನ್ಸ್ ಮಾಡ್ತಾರೆ ಜಂಟಿ ಪತ್ರಿಕಾಗೋಷ್ಠಿ, ಎಲ್ಲ ಒಳಗ್ಬಿಡ್ತಾರೆ, ಬೆಳಗ್ಗೆ ಎಷ್ಟೊತ್ತಿಗೆ ಮಾಡ್ತಾರೆ. ಬೆಳಗ್ಗೆ Devegowda ರು ಪತ್ರಿಕಾಗೋಷ್ಠಿ ಕರೆದಿದ್ರು. ನನಗೆ ಗೊತ್ತಿತ್ತು ಅವರು ಕಾವೇರಿ ವಿಚಾರದ ಬಗ್ಗೆ ಕರೆದಿದ್ದಾರೆ ಅಂತ. ಬಟ್ ಮಾಧ್ಯಮದಲ್ಲಿ ಓ Devegowda ರ ಪತ್ರಿಕಾಗೋಷ್ಠಿ, ಎರಡು ಪಕ್ಷಗಳ ಇದನ್ನು ಅನೌನ್ಸ್ ಮಾಡ್ತಾರ ಗೌಡರು ಅಂತ ಹಾಕಿದ್ರು, ಮಲಗಿಸಿದ್ರು. ಯಾರ್ಯಾರ ತಲೆ ನೆರೆದಿರೋರು ಚಿಕ್ಕ ಪುಟ್ಟ ಹೆಣ್ಮಕ್ಳು ಬಂದು ಕೂಗಾಡಿ ಕೂಗಾಡಿ ಚಾನಲ್ಗಳಲ್ಲಿ ಎದ್ದು ಹೋದರು. Devegowda ರು ಬಂದು ಪಾಪ ಅವ್ರ ಕನ್ಸರ್ನು ಕಾವೇರಿ ಬಗ್ಗೆ ಮಾತನಾಡಿದ್ರು. ಕಾವೇರಿ ವಿಚಾರದಲ್ಲಿ ನನ್ನ ಬೆಂಬಲ ಇದೆ ಅಂದರು. ಆದರೆ ಮೈತ್ರಿ ವಿಚಾರದಲ್ಲಿ ದೇ ಇವರು ಕುಮಾರಸ್ವಾಮಿ ಮಾತಾಡ್ತಾರೆ, ನಾನೇನು ಮಾತಾಡಲ್ಲ ಅಂದರು. That's correct. ಅದಾದ ಮೇಲೆ ಮಧ್ಯಾಹ್ನ ಎರಡು ಗಂಟೆಯ ನಂತರ ಈ ಭೇಟಿ ಆಯ್ತಲ್ವ, ನಲವತ್ತು ನಿಮಿಷಗಳ ಕಾಲ ನೀವು ಮಾತನಾಡಿದವರು. ಒಂದು, ಮಾಧ್ಯಮಗಳು ನಂಬಿದ ಹಾಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಜಂಟಿ ಪತ್ರಿಕಾಗೋಷ್ಠಿ ಆಗಲೇ ಇಲ್ಲ. ಸನ್ಮಾನ್ಯ ಕುಮಾರಸ್ವಾಮಿಯವರು ಹೊರಗಡೆ ಬಂದು ಅನೌನ್ಸ್ ಮಾಡಿದ್ರು. ಅದಕ್ಕೂ ಮೊದಲು ನಿಖಿಲ್ ಅವರು ಸಭೆ ಆಯಿತು, ಟಿಕೆಟ್ ಬಗ್ಗೆನೂ ಸೀಟ್ ಹಂಚಿಕೆ ಬಗ್ಗೆ ಚರ್ಚೆ ಮಾಡಿದ್ದೀವಿ ಅಂದರು. ಕುಮಾರಣ್ಣವರು ಇಲ್ಲ, ನೆಕ್ಸ್ಟ್ ವೀಕು ನಾವು ಸುರ್ಕೊಳ್ತೀವಿ ಅಂದರೆ ಸೀಟ್ ಹಂಚಿಕೆ ವಿಚಾರದಲ್ಲಿ ಇನ್ನೂ ಫೈನಲೈಸ್ ಆಗಿಲ್ಲ. One clarification, there is a one thing clear, it's clear ಆಗಿಲ್ಲ. ಎನ್ ಡಿ ಎಗೆ ಸೇರಿದ್ದಾರೆ. ಎನ್ ಡಿ ಎಗೆ ಸೇರುವ ಮೂಲಕ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಮಹಾಂತು ಮಹಾನ್ ಕ್ರಾಂತಿ ಅನ್ನೋ ಟೈಪ್ ಹಾಕಿದ್ರು. ಅಲ್ಲ, J D S B J ಪಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾ ಶಾಸಕಾಂಗ ಪಕ್ಷದ ನಾಯಕತ್ವ ಜೆ ಡಿ ಎಸ್ ಕೈಲಿ ಹೋಗುತ್ತಾ? ಆವಾಗ Bommai, ತಮ್ಮಾಯಿ, ಸಾಮ್ರಾಟ್ ಅಶೋಕ, ಅಶ್ವತ್ಥ ನಾರಾಯಣ ಎಲ್ಲ ಹೇಳಿದವರು ಕುಮಾರಣ್ಣನ ಕೈ ಕೆಳಗೆ ಕೆಲಸ ಮಾಡಬೇಕು ಅಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಅನುಮಾನ ನನ್ನದು ಈ ಬೆಳವಣಿಗೆಯನ್ನು ಗಮನಿಸಿದ್ರೆ. ಯಾಕೆಂದರೆ ಯಾವುದೇ ಲಾಭ ಇಲ್ಲದೆ ಕುಮಾರಣ್ಣ ರಾಜಕಾರಣ ಮಾಡಲ್ಲ, ಅನುಮಾನನೇ ಬೇಕಾಗಿಲ್ಲ. ಸೊ ಅಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸಂಬಂಧ ಮೈತ್ರಿ ಏನಿದೆ ಅದು ಎನ್ ಡಿ ಎ ಒಳಗಡೆ ಜೆ ಡಿ ಎಸ್ ಬರುವುದಕ್ಕೆ ಸೀಮಿತ ಆಗಿದೆ. ಅದಾದ ಮೇಲೆ ಸೀಟ್ ಹಂಚಿಕೆ ಇನ್ನು ಯಾವತ್ತಾಗುತ್ತೋ ಗೊತ್ತಿಲ್ಲ. ಆದರೆ ರಾಜ್ಯ ವಿಧಾನಸಭೆಯಲ್ಲಿ ಎನ್ ಡಿ ಎ ಶಾಸಕಾಂಗ ಪಕ್ಷದ ಸಭೆ ಆಗುತ್ತಾ ಅಥವಾ ಇವರು ಪ್ರತ್ಯೇಕವಾಗಿ ತಮ್ಮ ತಮ್ಮ ಶಾಸಕಾಂಗ ಪಕ್ಷದ ನಾಯಕರನ್ನ ಆಯ್ಕೆ ಮಾಡಿ ಜೊತೆಯಾಗಿ ಹೋರಾಟ ಮಾಡ್ತಾರಾ? ವೆರಿ ಬಿಗ್ ಕ್ವಶನ್ ಇದು, ಮೇಜರ್ ಪೊಲಿಟಿಕಲ್ ಡೆವಲಪ್ಮೆಂಟ್. ನನಗೆ ಅನಿಸುವ ಹಾಗೆ ನನಗೆ ನನಗನ್ನಿಸಿದ್ದು ಎಸ್ ಕುಮಾರಣ್ಣನ ನಾಯಕತ್ವಕ್ಕೆ ಬಿ ಜೆ ಪಿನವರು ಬೆಂಬಲ ಕೊಟ್ಕೊಂಡು ಅವರು ಬೆಳಗ್ಗೆ ಎದ್ದುಬಿಟ್ಟು ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳ್ಕೊಂಡು ಕವಾಯತು ಮಾಡ್ಕೊಂಡು ರಾಮ ಮಂದಿರಕ್ಕೆ ಹೋಗ್ಕೊಂಡು ಬರೋ ಸ್ಥಿತಿ ಬರುತ್ತೆ. ಇಡೀ ಪ್ರಚಾರವನ್ನು ಎಲ್ಲವನ್ನು ಕುಮಾರಣ್ಣ ಹೇಳ್ಕೊತಾರೆ. ಹ್ಯಾಸ್ that capacity. ಕುಮಾರಣ್ಣನಿಗೆ ಅದೆಲ್ಲ ಗೊತ್ತು. ಸೊ ಇಡೀ ಫೋಕಸ್ಸು ಜೆ ಡಿ ಎಸ್ ಮೇಲೆ ಹೋಗುತ್ತೆ. ಬಿ ಜೆ ಪಿ ಯಥಾ ಪ್ರಕಾರ ಇನ್ಯಾರಾದರೂ ಟಿಕೆಟ್ಗೆ ಖಾಸಗಿ ತಗೊಂಡು ಅನ್ಯಾಯ ಮಾಡಿದ್ರೆ ಅಂಥ ಸುದ್ದಿ ಹೊರಗೆ ಬರುತ್ತೆ ಅಂತ ನೋಡ್ತಾ ಕೂತ್ಕೋಬೇಕು. That is the situation. Anyway, ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನೀವು ನನಗೆ ಮಾಡುತ್ತಿರುವ ಸಹಾಯ ಇದೆ, ಅದೇ ನನ್ನ ಉಸುರು. ಈ ಸಹಾಯವನ್ನು ಮುಂದುವರಿಸಿ ಸ್ವತಂತ್ರ ಪತ್ರಿಕೋದ್ಯಮ ನಿಮ್ಮಿಂದ ಜೀವಂತವಾಗಿರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.